ಮಗ ಚೆನ್ನಾಗಿದ್ದೀರವ? ಓ ಆಂಟಿ, ಯಾರು ಅಂತ ಗೊತ್ತಾಗಿಲ್ಲ. ಅಯ್ಯೋ ಇದ್ಯಾಕವ ಹಿಂಗಂದಿ? ನಿಮ್ ಕೆಂಪಮ್ಮ ಅವ್ರ ಊರಲ್ವ ನಾವು? ಯಶೋದತ್ತೆ ನಿಮ್ಮ ಅವ್ರ ಊರು ಕಣವ ನಾನು. ಅಯ್ಯೋ ಗೊತ್ತಾಗಿಲ್ಲ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಬಿಡು, ನಿಮ್ಗೆ ಏನು ಗೊತ್ತು, ಅದಕ್ಕೆ ಬೇಜಾರು? ಅಯ್ಯೋ ಹಂಗೆಲ್ಲ ಬೇಜಾರು ಮಾಡ್ಕೊಳಕಿಲ್ಲ ಕಣವ. ಹೋಗಿ ಕಾಫಿ ಕುಡಿಯೋಗ್ರವ. ಬೇಡ ಕಣ ಆಂಟಿ, ಚೆನ್ನಾಗಿದ್ದೀರ ಆಂಟಿ? ಅಯ್ಯೋ ಏನವ ಹಿಂಗೆ ಇವನಿ. ಅಲ್ಲ ಕಣ್ ಮಗ, ನೀವ್ಯಾಕೆ ಇಲ್ಲಿದ್ದೀರಿ? ಇದೇ ಹಣೆ ಬರ ನಿಮ್ಗೆ ಕೆಲಸ ಮಾಡ್ಕೊಂಡು ವನವಾಸ ಹತ್ಬೇಕು ಅಂತ. ಅಯ್ಯೋ ಇನ್ನೇನು ಮಾಡೋದಂಟಿ, ಇನ್ನು ಹೋಗ್ದಾನೆ ಇರಕ್ಕಾಯ್ತದ, ಸಂಸಾರ ನಡಿಬೇಡ್ದ? ಇದೊಳ್ಳೆ ಸರಿ ಆಯ್ತು. ಅಲ್ಲ ಕಣ್ ಮಗ, ಈ ಬಂಗದಿದಾನು ಈ ಬಂಗ ಅಂತ ಹಣೆ ಬರ ನಿಮ್ಗೆ ಏನವೈತದು? ಇವ ಆಂಟಿಂಗ್ ಅಂತದಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಆ ಥರ ಹಣೆ ಬರ ನೀವು ತಂದೆ ಇಲ್ಲ ನೀವು. ಯಾಕೆ ಆ ಯಾಕ್ರವ? ಸರಿ ಬಿಡು, ಏನು ಬೇಕಾದಂಗೆ ನಿಮ್ಮ ಮಾವ ಸಂಪಾದನೆ ಮಾಡವ್ನೆ, ಇನ್ಯಾರ್ಗೆ ಅವ್ರು ಎಣ್ಣೆ ಬೇಕಾಕ ಹೋದಾರ? ನಿಮ್ಮ ಅತ್ತೆ ತಾವು ಬೇಕಾದಂಗೆ ಒಡವೆ ವಸ್ತ್ರವೇ, ಇನ್ನೇನು ಮಾಡಾರು? ಬೇನ್ ಬದುಕು ಬಾಳು ಯಾವ್ದು ಬೇಕು ಬೇಕಾದಂಗೆ ಸಂಪಾದನೆ ಮಾಡಿ ಮಾಡ್ದವ್ರೆ. ನಿಮ್ಗೆ ಹಣೆ ಬರ ಮನೆ ಅದೇ ತಾಕ್ಸಿ ಮನೆ ಅದೇ ಹೆಂಗ್ ರಾಣಿರಂಗಿರ್ಬೋದು ನೀವು. ನೀವು ಇನ್ನೊಬ್ರ ಮನೆ ಇನ್ನೊಬ್ರ ಕೈ ಕೆಳಗೋ ಕೆಲಸ ಮಾಡೋಂಥ ಹಣೆ ಬರ ಆಯ್ತದ ನಿಮಗೆ. ಮಾಡೋ ಕೆಲಸ ಇಲ್ಲ ಕಣ್ಮಗ. ಬೇಕಾದ್ರೆ ಬೊಯ್ಯೋದಿದ್ರೆ ಬೋದ್ ಬಿಡಿ, ಬೇಕಾರೆ ಬಯಸ್ಕೊತೀನಿ ಸರಿಯಾ? ಮಾತ್ರ ಅಯ್ಯೋ ನಿಮ್ಮ ಅನ್ವಾಸ್ ನೋಡ್ರೆ ನನಗೆ ಅಯ್ಯೋ ಅನಿಸ್ತೆ ಕಣವ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಅಲ್ಲಿ ನಿಮಗೆ ಹಣೆ ಬರ ಅಂದ್ರೆ ತಾಯಿ ನಿಮಗೆ ಅಚ್ಚುಕಟ್ಟಾಗಿ ಹೆಂಗಿರ್ಬೋದು ಅಲ್ಲಿ. ನಿಮ್ಮ ಕೈ ನಿಮ್ಮ ಬಾಯಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಇರ್ತಾರೆ ಬಿಟ್ಟು ಅದೇ ವನವಾಸ ಅಂದಾರ ನಿಮಗೆ, ನಿಮಗೆ ವನವಾಸ ಅಂದಾರವ. ಮಾಡು ಬಂಗ್ವ, ನೆಮ್ಮದಿಯಾಗಿ ಇಲ್ದೆ ಇರತ್ತಾವು ಇರ್ದಾನೆ ಬಿಟ್ಟು ಈಗ ನಿಮ್ಮ ಅವನು ನಿಮ್ಮ ಅಪ್ಪನ ಹೊಟ್ಟೆ ಉರ್ಸ್ಕೊಂಡು ಕೂತ್ಕೊಂಡ್ರೆ ಚಂದವ? ಏನು ಕಮ್ಮಿ ಆಗಿರೋದು ನಿನಗೆ? ಏನಾರ ಕಮ್ಮಿ ಆಗಿರೋದು? ನೀವೇ ಒಬ್ರು ಕೊಡಂಗಿತ್ಕೊಂಡು ನೀವು ಇಲ್ಲಿ ಬಂದು ನಿಮ್ಮ ಅವನು ನಿಮ್ಮ ಅಪ್ಪನ ಹೊಟ್ಟೆ ಉರ್ಸ್ಬೇಕಾ ನೀವು? ಅಯ್ಯೋ ಬಿಡಂಟಿ, ಏನೋ ನಮ್ಮ ಮನೆ ಬರ ಯಾರು ಎಲ್ಲಿ ನಮ್ಮ ಮಾವ ನೋಡ್ರೆ ನಮ್ಮ ಮಾವ ಒಂಥರ ಕೈಯನ್ ಕೈ ಅನ್ನೋದು, ನಮ್ಮ ಅತ್ತೆ ನೋಡ್ರೆ ನಮ್ಮ ಅತ್ತೆ ಒಂಥರ ಕೈಯನ್ ಕೈ ಅನ್ನೋದು. ಏನು ಮಾಡ್ರು ಒಪ್ಪಕ್ಕಿಲ್ವಲ್ಲ, ನಾವು ಏನಂಟಿ ಮಾಡೋದು? ಒಂದು ಸಾರು ಮಾಡಿದ್ರೆ ಈ ಪಾಟಿ ಸಾರು ಮಾಡಿದಿರಲ್ಲ ಅಂತ ನಮ್ಮ ಮಾವನು ಅನ್ನೋದು, ನಮ್ಮ ಅತ್ತೆನೂ ಅನ್ನೋದು. ಇತ್ತೀಚೆಗೆ ನಮ್ಮ ಮಾವನೇ ಸ್ವಲ್ಪ ತೆಪ್ಪಕಾಗಿತ್ತು, ನಮ್ಮ ಅತ್ತೆ ಕಾಟ ತಡೆಯಕ್ಕಾಗಲಿಲ್ಲ ನಮಗೆ. ಹಂಗಾದ್ರೆ ಹೆಂಗೆ ಮಾಡೋದಂటే ಹೇಳಿ ನೀವೇ. ತಿರ್ಗವ ನಾವು ನಾವೇ ಸರಿಲ್ಲ ಅಂತಾರಲ್ಲ, ಈಗ ಒಂದು ಸಾರು ಮಾಡಲಿ ಅದು ಸರಿಲ್ಲ ಇದು ಸರಿಲ್ಲ ಅನ್ನೋದು ಒಂಚೂರು ಸಾರು ಮಿಕ್ಕಕ್ಕಿಲ್ವಂಟಿ. ಈಗ ಒಂದು ಮನೆ ಅಂದಮೇಲೆ ಒಂಚೂರು ಸಾರು ಹೆಚ್ಚಾಗೆ ಮಾಡ್ಬಿಡ್ತೀವಿ ಅನ್ಕೊಳ್ಳಿ. ಒಂದೇ ಸಮಕ್ಕೆ ಅಳತೆ ಹಿಡ್ದಂಗೆ ಮಾಡೋಕ್ಕಾಗದ? ಒಂದು ಸಾರು ಸಾಲಿಲ್ಲ ಅಂದ್ರೆ ಅಳತೆ ಮಾಡಿದಿರಲ್ಲ, ನಾವು ಉಣ್ಬೇಡ್ದ ತಿನ್ಬೇಡ್ದ ಅಂತಾರೆ. ಒಂದು ಲೋಟ ಸಾರು ಮಿಕ್ಬಿಟ್ರೆ ಇಷ್ಟೊಂದು ಸಾರು ಮಾಡಿದಿರಲ್ಲ ಅಂತಾರೆ. ಹೆಂಗಂಟೆ ಮಾಡೋದು? ನಮ್ಮ ಅತ್ತೆ ಮೊದಲು ಇದ್ದಿದ್ದು ಅತ್ತೆನೇ ಎಲ್ಲ ಕದ್ ಬಿಡಿ. ಮೊದಲು ಏನು ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊ ಹೋಯ್ತಿದ್ರು. ಈಗ ಅವರು ಒಂಥರ ಆಡ್ತದೆ. ನಮಗೆ ಭಾಳ ಬೇಜಾರಾಗ್ಬಿಟ್ಟೆ ಕಣಂಟಿ ನಾವು ಬಂದಿರೋದು. ನಮಗೇನು ಇಲ್ಲಿ ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ಟಾರ್ಚರ್ ಕೊಟ್ಕೊಂಡಿರ್ಬೇಕು ಅನ್ನೋದಿತ್ತ. ನಮಗೇನು ಹಣೆ ಬರ ಬಂದಿರ್ತೀವಿ ಎಲ್ಲನೂ ಕೆಲ್ಸಕ್ಕೆ ಹೋಗ್ಬೇಕು ಕೆಮ್ಗೆ ಹೋಗ್ಬೇಕು ಅಂತ.
ಅವ್ರು ಅಂತಾರ, ಅವರು ಅಂತಾರೆ ಕಣವ, ಅವ್ರು ಅಂತಾರೆ ಅನ್ಬಿಟ್ಟು ನೀನು ಎದ್ರಕೊಂಡು ಎದ್ರಕೊಂಡು ಕುತ್ಕೊಂಡ್ರೆ ಆತದ?
ನೀನು ಅಂದ್ರೆ ಏನು? ನೀನು ಅಂದ್ರೆ ನಿಮ್ಮ ಅಪ್ಪಂದ ಏನ್ ಬೇಕು ನೀನು? ನೀವ್ಯಾಕೆ ಎದ್ಕೊಂಡಿರಿ? ನೋಡವ, ನಾನು ಇರೋದು ಹೇಳ್ತೀನಿ ಕೇಳ್ಕೊ. ಹೋಗಿದ್ದೆ ನಾನು ಹೋಗಿದ್ದೆ ನಾನು ಎಲ್ಲಿಗೋ ಹೋದವಳು ನಾನು ನಿಮ್ಮ ಅತ್ತೆ ನಿಮ್ಮ ಮನೆ ತಕ್ಕ ಹೋಗಿದ್ದೆ. ನಾನು ಕೇಳಿದೆ, ಎಲ್ಲವ ನಿನ್ನ ಸೊಸೆಯರು ಎಸದಿ ಅಂತ. ನಾನು ಕಂಡ್ರೆ ಎದುರ್ಕತ್ತಾಳೆ ನನ್ನ ಮಾತು. ನಾನು ಏನಾದ್ರು ಹೇಳಿದ್ರೆ ಹಿಂತಿರಿಕ ಮಾತಾಡಕ್ಕಿಲ್ಲ ಅವಳು, ಭಾಳ ಎದುರ್ಕತ್ತಾಳೆ ನನಗೆ. ಆಗ ನಾನು ಹಂಗಂದಿದ್ಕೆ, ಅಯ್ಯೋ ಇಲ್ಲ ಕಣ್ಣು ಕಮ್ಮ ಕಮಲಕ್ಕ ಹೋಗವ್ರೆ ಅಪ್ಪನ ಮನೆಯವ್ರೆ ಹಂಗೆ ಹಿಂಗೆ ಅಂತ ಹೇಳಿದ್ಲು. ಇರೋದು ಮಾತಾಡ್ಬೇಕು, ಇಲ್ದೋದೆಲ್ಲ ಮಾತಾಡ್ಬಿಡ್ದು. ಆಗ ಅಂದಿದ್ಕೆ ನನಗೆ ಕೋಪ ಹತ್ತಿತ್ತು. ಅಲ್ಲ ಅಲ್ಲ, ನೀನು ಇಬ್ರು ಸೊಸೆಯರು ಬಾಳ್ಸಕ್ಕಾಯ್ತಿಲ್ಲ ನೀನು ಎತ್ತಿಗೆ ನೀನು ಎತ್ತಿಗೆ ಇಷ್ಟು ಬೆಂಕಿ ಇಕ್ಕ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನು ಹದಿನಾರು ಜನ ಸೊಸೆಯರಿಲ್ಲ, ಇರೋದಿಬ್ರು ಸೊಸೆಯರು ನೀನು ಬಾಳ್ಸಕ್ಕಾಯ್ಕಿಲ್ಲ ಅಂದ್ರೆ ನೀನು ಯಾವ ಹೆಂಗ್ಸ್ ಕೆಟ್ಟೋದೆ ನೀನು? ನಿನ್ನ ಸಣ್ಣಕ್ಕಿ ಬಯಲು ಮುಣ್ಣಾಕ ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ ಅನ್ಬಿಟ್ಟು ನಾನು ಬೋದೆ ಮಗ. ನಾನು ಇರೋದೇ ಮಾತಾಡ್ತೀನಿ, ಇಲ್ದೋ ನಾನು ಮಾತಾಡಕ್ಕಿಲ್ಲ ನಾನು. ಬೇಕಾದ್ರೆ ಯಾರನ್ನಾರೇ ಕೇಳು, ಬೇಕಾರೆ ಕೇಳ್ಬಿಟ್ಟು ಹೇಳಿ ಬೇಕಾರೆ. ನಾನು ನೇರವಾಗಿ ಇರೋದನ್ನೇ ನಾನು ಮಾತಾಡೋದು. ಇವತ್ತು ನೀನು ಸೊಸೆಯರ್ ತಂದ್ಬಿಟ್ಟು ನೀನು ಇಟ್ಟಾರ್ಸ್ ಬಟ್ಟಾಡ್ಸಿದ್ರೆ ನಿನ್ನ ಮಗಳನ್ನ ಕೊಟ್ಟಿದೀಯಲ್ಲ, ಅವ್ರಂಗ ಆಡ್ಸಿದ್ರೆ ನೀನು ಸುಮ್ಮನೆ ಅದೀಯಾ? ನೆರ್ಮನೆ ಮಕ್ಕಳು ತಂದ್ಬಿಟ್ಟು ನೀನು ಹಿಂಗೆ ಹೊಟ್ಟೆ ಉರಿಸ್ತಾ ಇದೆಯಲ್ಲ, ನೀನು ಬುದ್ಧಿ ನೀನು ಕಲ್ತಿರೋದು ನೀನು ಸರಿಲ್ಲ ನೀನು. ಯಾಕೆ ಕಂಬ್ಲಿ ಹಿಂಗೆ ಎಸ ಎಸದು ಹಿಂಗೆ ಆಡ್ತಾ ಇದೀಯ ಅಂದ್ಬಿಟ್ಟು ಹಂಗಂದೆ ಕಣ್ರವ. ಹಂಗಂದಿದ್ಕೆ ಅಕ್ಕ ನಾವು ಏನು ಮಾಡವಕ್ಕ ಅವರೇ ಕನಕ ಹಂಗೆ ಹಿಂಗೆ ಅಂತ ಬಾಯ್ ಕಟ್ಟಿದ್ಲು. ನೀನ್ ಸರಿಯಾಗಿದ್ರೆ ಎಲ್ಲ ಸರಿ ಆಯ್ತದೆ, ನೀನ್ ಸರಿ ಇಲ್ದ ಹೊತ್ತಿಗೆ ಅವ್ರಿವ್ರ ಮ್ಯಾಗ ಕೇಳಬೇಡ ನೀನು. ನಿನ್ ಸೊಸೆಯರ್ನ ನನ್ಗೆ ಗೊತ್ತು, ಕೇಳಿ ನಾನು ಅವ್ರಿವ್ರ ಬಾಯ್ಲಿ ಭಾಳ ಒಳ್ಳೆ ಹೆಣ್ಣೈಕ್ಳು ಅಂತ ಅಂದವ್ರೆ, ನೀನೇ ಸರಿ ಇಲ್ಲ ಅಂತ ನಾನು ಅಂದೆ ಕಣವ. ನೀನ್ ಏನಾರ ಅನ್ಕೊಬಿಡಿ, ಅಯ್ಯೋ ಇವ ಆಂಟಿ ಅಂದಿದ್ದಾಳ ಸುಮ್ಮನೆ ಹಿಂಗೆ ಅಂತವಳೆ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ಸರಿಯಾ. ಹಂಗ ಅಂದಿದ್ಕೆ ಅಯ್ಯೋ ತಪ್ಪಾಯ್ತು ಕನಕ, ನಾನೇನೋ ಹಿಂಗೆ ಆಡ್ಬಿಟ್ಟೆ. ಇವತ್ತು ಅಕ್ಕಪಕ್ಕದಲ್ಲಿ ಜನಗಳು ಆಡ್ಕತ್ತವ್ರೆ ನೋಡು, ಯಾರು ಇಬ್ರಲ್ಲಿ ಸೊಸೆರು ಇಟ್ಕೊಂಡು ಒಬ್ರು ಮಾಡಕ್ಕಿಲ್ಲ ಅಂತವ್ರೆ, ಹಂಗೆ ಹಿಂಗೆ ಅಂತ ಅಂದ್ಲು. ಹಂಗ ಅಂದಿದ್ಕೆ ಮತ್ತೀಗ ಮುಚ್ಕೊಂಡಿರು, ನಾನು ಹೋಗಿ ಕರ್ಕ ಬತ್ತೀನಿ ಹೇಳ್ಬಿಟ್ಟು ಅಂದ್ಬಿಟ್ಟು ನನಗೆ ಅಂದೇವ ನಡೀರಿ ಸುಮ್ಮನೆ. ಓ ಅವಳಿಗೇನವ ಬೇಕಾದಂಗೆ ಸಂಪಾದನೆ ಮಾಡ್ತಾರೆ, ತಗೊಂಡೋಗಿ ತಗೊಂಡೋಗಿ ಮಗಳು ಕೊಟ್ಕೊಂಡು ಕುತ್ಕೊಂಡ್ರೆ ಆಮೇಲೆ ಏನು ಮಾಡಿರಿ ನೀವು? ಏನು ಮಾಡಿರಿ? ನೀನೇನು ನಿಮ್ಮ ಅಪ್ಪಂದು ಏನು ಅನ್ಬೇಕು, ಯಾಕೆ ಎದ್ರಕೋಬೇಕು ಯಾಕೆ ಎದ್ರಕೋಬೇಕು ಅಂತ ಎದ್ರಕೊಳ್ಳೋದು ಯಾಕೆ ಅವಳಿಗೆ? ಏ ನಿಂದೇನು ಅನ್ನೋದು, ನಿಂದೇನಮ್ಮ ಏನದು, ನೀನು ಹೆಂಗೆ ಬಂದಿದೀಯ ಸೊಸೆಯಾಗಿ ಹಂಗೆ ನಾವು ಬಂದಿರೋದು, ನೀನೇನು ಜಾಸ್ತಿ ಮಾತಾಡ್ಬೇಡ ಅನ್ನೋದು ಹಂಗನ್ನಕ್ಕಾಕಿಲ್ವಾ? ಹಬ್ಳವಳೆ ಇವತ್ತು ಅವ್ರ ಮನೆಯಲ್ಲಿ ಅವ್ರ ಅಣ್ಣ ಅವ್ರ ಅತ್ತಿಗೆ ಅವ್ರ ಅವ್ವ ಯಾರು ಮಾತಾಡ್ತಾ ಇಲ್ಲ, ಅವಳು ಬುದ್ಧಿ ಕಂಡಿ ಎಲ್ಲ ಬಿಸಾಕವ್ರೆ.
ಆಂಟಿ ಯಾರು ಮಾತಾಡ್ತಿಲ್ಲ? ಕೆಂಪಂಟಿಯವ್ರು ಗಿಂಪಂಟಿಯವ್ರು ಯಾರು ಮಾತಾಡ್ತಿಲ್ಲ?
ಇಲ್ಲ ಕಣವ, ದೇವ್ರನ್ಗೂ ನಾನೇ ಕವ ಸುಳ್ಳು ಹೇಳನಿ. ಫೋನ್ ಮಾಡಿ ಕೇಳಿ ಯಾರಿಗಾರಿ, ರಶ್ಮಿ ಗಿಸ್ಮಿ ನಂಬರ್ ಇಲ್ವಾ?
ಅಯ್ಯೋ ಅದೇ ಕರಂಟಿ ನಾನು ಮಾಡಕ್ಕಿಲ್ಲ.
ಕೇಳ್ಕೊಬೇಕಾರೆ ಅನುಮಾನ ಇದ್ರೆ ನನ್ನ ಮೇಲೆ ನಂಬಿಕೆ ಇಲ್ವಾ? ಕೇಳು ಫೋನ್ ಮಾಡಿ, ಬೇಕಾರೆ ಅವ್ರ ಬಾಯಲ್ಲೇ ಗೊತ್ತಾಯ್ತದ ನಿನಗೆ.
ಅಯ್ಯೋ ನಿಮ್ಮ ಮೇಲೆ ನಂಬಿಕೆ ಅಲ್ವಾ ಬಿಡು ಆಂಟಿ. ಅಯ್ಯೋ ಹಂಗೆ ಕರಂಟಿನ ಮತ್ತೆ ಒಳ್ಳೆ ಕೈಯನ್ ಕೈ ಅನ್ನೋದೇ. ಅಯ್ಯೋ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಏನು ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದು ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಅಂತಿದ್ರು. ನಾ ಅಡ್ಜಸ್ಟ್ ಬೇಡ ಏನು ಬೇಡ ಅನ್ಕೊಂಡು ನಾವು ಯಾಕೋ ಬೇಜಾರಾಗ್ಬಿಟ್ಟು ಇವಳು ನಾನು ಮಾತಾಡ್ಕೊ ಬಂದೇ ಬಿಟ್ಟು.
ಅಯ್ಯೋ ದಾಡ್ಗೊಳ ಹೋಗಿ ಅಲ್ಲ ಹೋಗಿ ಅಂತ ಕಣವ, ಹೋಗಿ ಇರೋದೇ ಬೇಡ ಹೋಗಿ ಅಂತಾಳ. ಅವಳಿಗೇನು ಇದೊಳೆ ಸರಿ ಆಯ್ತು ಪೆದ್ಗಳು ನೀವು, ನಾವ್ ಯಾಕಡೆ ಹೋಗವ ಓಣೆ ಕಾಡ್ದಿ ಅಂತ ತಲೆ ಮುಂದೆ ಹಿಡ್ಕೊಂಡು ಎಲ್ದಾಕಿ ಹಳೆ ಮನೇಲಿ ಇರ್ತಾರ ಅಪ್ಪ ಗಂಡು ಇರ್ತವೆ. ಅದಕ್ಕೆ ಕೆದರ್ಕೊಂಡು ಯಾವ್ದು ಮುಗ್ದೋಗಿರೋ ಕತೆ. ನೀವು ಮನಕಾಲ ಕಟ್ಬೇಕಾದವರು ನೀವೇ ಎದ್ರಕೊಂಡು ಕೂತ್ಕೊಂಡ್ರೆ ಅದದ ಹಿಂಗೊಂದು ಅಂತ ಅನ್ಬೇಡಿ ನೀವು ಅವಳ ಕುಟೆ. ಸರಿಯಾ? ನಾನು ಆಗಾಗ ಬಂದು ನಿಮ್ಗೆ ಹೇಳ್ಕೊಡ್ತೀನಿ ಎಲ್ಲ ನಿಮಗೆ ಹೆಂಗೆ ಹೆಂಗೆ ಮಾಡ್ಕೋಬೇಕು, ಹೆಂಗೆ ಹೆಂಗೆ ಮುಟ್ಕೋಬೇಕು ಅಂತ. ಸರಿಯವ?
ನಿಜಕ್ಕೂ ಆಂಟಿ ಇಷ್ಟು ಧೈರ್ಯ ಹೇಳ್ಕೊಡೋರು ಐತಿತ್ತಿಲ್ಲ ಕಣಂಟಿ. ನಿಜಕ್ಕೂ ನನಗೆ ಭಾಳ ಖುಷಿ ಆಯ್ತದೆ. ನಿಮ್ಮಂತರು ಒಬ್ರು ಧೈರ್ಯ ಹೇಳ್ಕೊಡೋರು ಇದ್ಬಿಟ್ಟಿದ್ರೆ ನಾವು ನಿಜಕ್ಕೂ ಎಷ್ಟು ಖುಷಿ ಪಡವು ಗೊತ್ತಂಟಿ. ನಮ್ಮಮ್ಮ ಬರೀ ನಮಗೆ ಬೈಯೋದೇ.
ಅಯ್ಯೋ, ನಿಮ್ಮ ಅಮ್ಮನಿಗೆ ಏನು ಗೊತ್ತಾದದು, ಸುಮ್ಕಿರು, ನಾನು ಹೇಳ್ಕೊಡ್ತೀನಿ, ನೀವು ತಲೆಗೆಡ್ಸ್ಕೋಬೇಡಿ. ಸರಿರವ? ನಾಳೆಗೆ ಅವಳನ್ನ ಕರ್ಕ ಬರ್ತೀವಿ, ನಾನೇ ಬರ್ತೀನಿ. ಈಗ ನೀವೇ ಬಂದರೆ ಮೇಲ್ ಬಿದ್ದು ಬಂದ್ರು ಅನ್ನಂಗೆ ಆಯ್ತದೆ. ನಾನು ಹೋಗ್ಬಿಟ್ಟು ನಡಿ ಹಸೋದಿ ಹೋಗಿ ಕರ್ಕ ಬರೋದ ಅಂತ ನಾನು ಒಪ್ಪಿಸ್ಕೊಂಡು ಕರ್ಕ ಬರ್ತೀನಿ ಅವಳನ್ನ. ಹೇಳ್ಕೊಂಡು ಉಕ್ಕೊಂಡು ನ್ಯಾಯವಾಗಿರು ಹಂಗೆ ಹಿಂಗೆ ಅಂತ ನಾನು ಉಕ್ಕ ಬರ್ತೀನಿ. ಬಂದಮೇಲೆ ನಾನು ಹೇಳ್ತೀನಿ ಸುಮ್ಮನೆ, ನಿಮ್ಮ ಅತ್ತೆ ಕಾಲಿಗೆ ಬಿದ್ದಿ ಸಣ್ಣ ಮಾಡ್ಕೊಳ್ಳಿ ಅಂತ. ಮಾಡ್ಕೊಳ್ಳಿ ಏನಂತೆ, ಹೋಗಿ ಮನೆ ಒಳಗೆ ಸೇರ್ಕೊಳ್ಳಗಂಟ ಅಷ್ಟೇಯ. ನಿಮ್ಮ ಗಂಡರ್ಗೆ ಏನಾದ್ರು ಹೇಳ್ಬೇಕಾ?
ಅಯ್ಯೋ ಬೇಡ ಕಣಂಟಿ, ಅವ್ರದ್ದೇನಿಲ್ಲ, ನಮ್ಮನ್ನ ಅವರೇ ಬಾಬಾ ಅಂತಾರ, ಅವ್ರೇನು ಬೇಡ ಅಂತಾರ.
ಸರಿ ಬಿಡಿ, ಇನ್ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಅವರು ಏನು ಹೇಳಕ್ಕಿಲ್ಲ ಅಂದ್ರೆ ಇನ್ಯಾಕೆ ತಲೆಗೆಡ್ಸ್ಕೊಂಡಿರವ ನೀವು? ಸುಮ್ಮನೆ ನಾಳೆಗೆ ಬಂದಾಗ ನಾನೇ ನಿಮ್ಮನ್ನೇ ಅದ್ರಸಂಗೆ ಹೇಳ್ತೀನಿ, ಯಾಕ್ರವ ಹಿಂಗೆ ನಿಮ್ಮ ಅತ್ತೆ ಮಾಡಕ್ಕಿಲ್ಲ ಹಂಗೆ ಹಿಂಗೆ ಅಂತ ನಾನು ಅದ್ರಸಿದ್ರು ಏನು ಹಿಂತಿರ್ಕ ಮತ್ತೆ ಬಿಡಿ, ತಪ್ಪಾಯ್ತು ಅಂತ ಅನ್ಬಿಟ್ಟು ಕಾಲಿಗೆ ಬಿದ್ದು ಬಿಡಿ. ಹೋಗಿ ಮನೆ ಒಳಗೆ ಸೇರ್ಕೊಳ್ಳಿ, ಸೇರ್ಕೊಂಡು ನಿಮ್ಮ ಆಟ ತೋರಿಸಿ. ಹಾ ಸರಿಯವ?
ಸರಿ ಕಣಂಟಿ ಆಯ್ತು. ನಿಜಕ್ಕೂ ಆಂಟಿ ಇಷ್ಟು ಧೈರ್ಯ ಹೇಳ್ಕೊಡೋರೆ ಇತ್ತಿತ್ತಿಲ್ವಲ್ಲ ಆಂಟಿ ನಮಗೆ. ದೇವ್ರು ಬರಂಗ್ ಬಂದ್ರಿ ಕಣಂಟಿ.
ಮಗ, ನಾನು ನನಗೆ ನಿಮ್ಮಂತೆ ಹೆಣ್ಮಕ್ಳು ಕಂಡ್ರೆ ಹೊಟ್ಟೆ ಉರಿತದೆ ಕಣವ. ನಮ್ಮ ಮಕ್ಳಂಗಲ್ವವ, ನನಗೂ ಒಬ್ಬ ಮಗ್ಳವಳೆ ಕಣವ.
ಅಯ್ಯೋ ಆಂಟಿ ಸುಮ್ಮನಿರಂಟಿ. ಆಂಟಿ ನಿಜಕ್ಕೂ ನಿಮ್ಮ ಕಂಡ್ರೆ ನಮ್ಗೆ ಭಾಳ ಇಷ್ಟ ಕಣಂಟಿ. ಇಷ್ಟ ಆಗೋದ್ರಿ ಕಣಂಟಿ ಒಂದೇ ಸತಿಗೆ.
ಹಂಗೆ ನನ್ ಕಂಡ್ರೆ ಭಾಳ ಇಷ್ಟಪಡ್ತಾರೆ ಕಣವ, ಎಲ್ರು ಅಷ್ಟೇ ಭಾಳ ಇಷ್ಟಪಡ್ತಾರೆ. ಅವ್ರಿಗೂ ಅಷ್ಟೇ ನನ್ ಕಂಡ್ರೆ ಭಾಳ ಇಷ್ಟ ಕಣ್ರವ. ಅಲ್ವರಪ್ಪ, ನನ್ ಕಂಡ್ರೆ ಇಷ್ಟಪಡ್ತೀವಿ ಅಲ್ವಾ? ಸರಿ ಕಣ್ರವ, ಬರೋಣ.
ಆಂಟಿ ಇರ್ರಂಟಿ, ಅದೇ ಕೋದಿರಿ ಇರಿ ಇರಿ ಹೋಗ್ಬೇಡಿ. ಇವತ್ತು ನಾಳೆಗೆ ಹೋಗಿವ್ರಂತೆ, ನಾಳೆಗೆ ಹೋಗಿ ಬೆಳಿಗ್ಗೆ ಹೋಗಿ ಕರ್ಕ ಬರೀವ್ರಿ. ನಿಮ್ಮ ಮಾತು ಕೇಳ್ತಾ ಇದ್ರೆ ಕೇಳ್ಬೇಕು ಅನಿಸ್ತದೆ ಕಣಂಟಿ.
ಯವ್ವ, ನಿಮ್ಮನ್ನ ನೋಡಿದ್ ನನ್ನ ಮಕ್ಕಳು ನೋಡ್ದಂಗೆ ಆಯ್ತದೆ, ನನಗೂ ಇರಕ್ಕೆ ಇಷ್ಟ. ಏನ್ ಮಾಡಿಯವ, ನಾಳೆಗೆ ಅಷ್ಟು ಹೊತ್ತಿಗೆ ಚೀಟಿ ಕಣವ, ಒಂದುವರೆ ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು.
ಅಯ್ಯೋ ಅಷ್ಟಕ್ಕೆ ಯಾಕೆ ತಲೆಗೆಡ್ಸ್ಕೊಂಡಿರಂಟಿ? ನಿಮ್ಮ ಮಗಳ ನಂಬರ್ ಇದ್ರೆ ಕೊಡಿ, ಫೋನ್ಗೆ ಹಾಕ್ತೀನಿ.
ಹ್ಞೂ ಹಾಕ್ಬಿಡು ಮತ್ತೆ. ಅಯ್ಯೋ, ಒಂದ ಒಂದೂವರೆ ಸಾವಿರ, ಒಂದು ಐನೂರು ಎಷ್ಟಾಯ್ತವ?
ಎರಡು ಸಾವಿರ ಮತ್ತೆ ಒಂದೂವರೆ ಸಾವಿರ ಅಂದ್ರಲ್ಲ ಆಂಟಿ.
ಅಯ್ಯೋ, ಎರಡು ಸಾವಿರ ಹಾಕೊಡು ಮಗ, ಕೊಟ್ಟೆನಂತೆ.
ಅಯ್ಯೋ ಆಯ್ತು ಬಿಡು ಆಂಟಿ, ನೀವು ಕೊಡೋದೇನು ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.